ಸಹಕಾರ ಸಚಿವರು ಪ್ರಾರಂಭದಲ್ಲೇ ಹೇಳಿದ್ರು, ಸರ್ಕಾರದ ಆಂದೋಲನ ಆಗಬಾರ್ದು, ಜನಾಂದೋಲನ ಆಗಬೇಕು ಈ ಸಹಕಾರ ಕ್ಷೇತ್ರ ಅಂತೇಳಿ. ಆದರೆ ಅವರೇ ಒಂದು ಕಮಿಟಿಯನ್ನ ಮಾಡಿದ್ರು, ಹಿರಿಯ ಸಹಕಾರಿ ಸಚಿವರಾದಂಥ ಲಕ್ಷ್ಮಣ್ ಸವದಿಯವರ ಅಧ್ಯಕ್ಷತೆಯಲ್ಲಿ. ಅಧ್ಯಕ್ಷತೆಯಲ್ಲಿ ಮಾಡಿದಂಥದ್ದು ಎಲ್ಲನೂ ಕೂಡ ಹೆಚ್ಚು ಕಡಿಮೆ ಬಹುತೇಕ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಮೀಸಲಾತಿನ ಕಮಿಟಿಯಲ್ಲಿ ಚರ್ಚೆ ಮಾಡಲಿಲ್ಲ. ಸರ್ಕಾರ ಮಾಡ್ತಿದೆ ಅಂತ ಹೇಳ್ತಿದ್ದಾರೆ. ನಾನು ಮೀಸಲಾತಿಗೆ ವಿರೋಧ ಇಲ್ಲ, ಆದರೆ ಯಾವ ಇದರಲ್ಲಿ ಮೀಸಲಾತಿಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಸರಿಯಾದ ರೀತಿಯಲ್ಲಿ ತಾವು ವ್ಯಾಖ್ಯಾನ ಮಾಡಲಿಲ್ಲ. ಮೊದಲನೇದು, ಐದು ಮಹಾಸಭೆದು ಎರಡು ಮಹಾಸಭೆಗೆ ಅಂತಿತ್ತು, ಅದನ್ನ ತೆಗೆದಾಕಿದ್ದೀರಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಎಲ್ಲ ಸದಸ್ಯರಿಗೆ ಕೊಡಬೇಕು ಅಂತಕ್ಕಂಥದ್ದು. ಏನು ಅಮೆಂಡ್ಮೆಂಟ್ ಮಾಡಿದೀವಿ ಸನ್ಮಾನ್ಯ ಅಧ್ಯಕ್ಷರೇ, ಹೈಕೋರ್ಟಲ್ಲಿ ಹೋಗ್ತಕ್ಕಂಥದ್ದು ಅವ್ರು ಹೇಳ್ದಂಗೆ ನಾನ್ನೂರು ಐನೂರು ಹೈಕೋರ್ಟ್ಗೆ ಹೋಗ್ತಕ್ಕಂಥದ್ದಕ್ಕೆ ಸರಿಯಾದ ರೀತಿಯಲ್ಲಿ ನಮ್ಮ ಸಹಕಾರ ಆಫೀಸರ್ಸು ಅದನ್ನ ಅವರಿಗೆ ಲೀಗಲ್ ಒಪಿನಿಯನ್ ಮಾಡ್ತಕ್ಕಂಥದ್ದಕ್ಕೆ ಇಂಪ್ಲಿಮೆಂಟ್ ಮಾಡ್ತಾ ಇರಲಿಲ್ಲ. ಇನ್ನು ಮೂರು ದಿವಸ ಎಲೆಕ್ಷನ್ ಇರುವಾಗ ಹೈಕೋರ್ಟ್ಗೆ ಹೋಗ್ತಕ್ಕಂಥದ್ದು ಇವರೆಲ್ಲರಿಗೂ ನಾಮಿನೇಷನ್ ಓಟಿನ ಹಕ್ಕನ್ನು ಕೊಡ್ತಾ ಇದ್ದದ್ದು, ಅದನ್ನ ತೆಗೆದಿದ್ದಾರೆ. ಅದನ್ನ ನಮ್ದೇನು ತಕರಾರಿಲ್ಲ, ಅಬ್ಜೆಕ್ಷನ್ ಏನಿಲ್ಲ. ಆಮೇಲೆ ಕಾಮನ್ ಕೇಡರ್ ಅಥಾರಿಟಿದು ಕೂಡ ಮಾಡಿದ್ದೀರಿ, ಅದ್ರದ್ದೇನು ನಮ್ದೇನು ಅಬ್ಜೆಕ್ಷನ್ ಇಲ್ಲ ಸಹಕಾರ ಸಚಿವರೇ. ಟ್ವೆಂಟಿ ನೈನ್ ಇ ಅಲ್ಲಯ್ಯ ಬೈಲಾವ ಯಾರು ಚುನಾವಣೆ ಆದ್ಮೇಲೆ ಬೈ ಚಾನ್ಸ್ ಡೆತ್ ಆಗಿದ್ರಿ, ಅದು ಹಿಂದೆ ಇತ್ತು, ಎರಡೂವರೆ ವರ್ಷ ಆದ್ಮೇಲೆ ಎಲೆಕ್ಷನ್ ನಾಮಿನೇಷನ್ ಮಾಡ್ಬೋದಾಯ್ತು. ಎರಡೂವರೆ ವರ್ಷದ ಒಳಗಡೆ ಏನಿತ್ತು ಅದನ್ನ ತೆಗೆದಿದ್ದಾರೆ, ಅದನ್ನು ಕೂಡ ನಾನು ಸ್ವಾಗತವನ್ನ ಮಾಡ್ತೀನಿ. ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಪ್ರಾಧಿಕಾರ ಏನು ನಡೀತಾ ಇತ್ತು, ಈಗ ನಮ್ಮ ಸಂಬಂಧಪಟ್ಟಂತೆ ಎಂ ಡಿಗೆ ಅಧಿಕಾರ ಕೊಟ್ಟಿದ್ದೀರಿ, ಅದು ಒಳ್ಳೆಯದು, ಅದಕ್ಕೆ ನಮ್ದೇನು ತಕರಾರಿಲ್ಲ, ಅದನ್ನು ಕೂಡ ನಾನು ಸ್ವಾಗತವನ್ನ ಮಾಡ್ತೀನಿ. ಈ ಸೂಪರ್ ಸೀಡ್ ಮಾಡುವಾಗ ಗೌರ್ಮೆಂಟ್ದು ಮತ್ತೆ ಏನೇನಿತ್ತು ಅದೆಲ್ಲವನ್ನು ಕೂಡ ಕೈ ಬಿಟ್ಟು ಅದನ್ನು ಕೂಡ ನಾನು ಸ್ವಾಗತವನ್ನ ಮಾಡ್ತೀನಿ. ಆಮೇಲೆ ಸೂಪರ್ ಸೀಡ್ ಮಾಡುವಾಗ ಮೂರು ತಿಂಗಳ ಮೇಲೆ ತಿಂಗಳಿಗೆ ಮೀರ್ತಕ್ಕದ್ದಲ್ಲ ಎಂಬ ಇದಿತ್ತು, ಅದನ್ನು ಕೂಡ ಕೈ ಬಿಟ್ಟಿದ್ದೀನಿ, ಅದನ್ನು ಕೂಡ ನಾನು ಒಪ್ಕೋ ಒಪ್ಕೋತೀನಿ. ಸಾಕು
ನಿಮ್ಮ ಸಲಹೆ ಏನಾದ್ರೂ ಕೊಡಿ, ಎನಿ ಸಜೆಷನ್ಸ್?
ಅಲ್ಲ, ಅದನ್ನು ಒಪ್ಕೋತೀನಿ ಅಂದಮೇಲೆ ಅವ್ರು ಮಾಡಿರೋದಕ್ಕೆ ಕರೆಕ್ಟ್ ಆಗಿದೆ ಅಂತೇಳಿ ಸ್ವಾಗತ ಮಾಡಿದ್ದೀನಿ, ತಕರಾರಿಲ್ಲ ಅಂತ ಅಷ್ಟೇ.
ಆಯ್ತು, ಮತ್ತೆ ಚರ್ಚೆಗೆ
ಚುನಾವಣಾ ಪ್ರಾಧಿಕಾರ ಹಿಂದೆ ಕೇಂದ್ರ ಸರ್ಕಾರ ಏನ್ ತಗೊಂಡು ಬಂದಿದ್ರು ಸನ್ಮಾನ್ಯ ಅಧ್ಯಕ್ಷ.
ತಕರಾರು ಇದ್ದದೊಂದು ಹೇಳಿದ್ರೆ
ಅದನ್ನ ನಾನಿದ್ದಾಗಲೇ ತೆಗಿಬೇಕು ಅಂತಿದ್ದೆ, ಆದ್ರೆ ಆಗ್ಲಿಲ್ಲ. ಅದು ರಾಜಣ್ಣ ಅವರು ತೆಗೆದಿದ್ದಾರೆ. ಸಾಮಾನ್ಯವಾಗಿ ಪಕ್ಷಭೇದ ಮರೆತು ಎಲ್ಲ ಸಹಕಾರಿಗಳು ಕೂಡ ಅದನ್ನ ಚುನಾವಣಾ ಪ್ರಾಧಿಕಾರ ತೆಗಿಬೇಕು ಅಂತಕ್ಕಂಥದ್ದಿತ್ತು. ಅದನ್ನ ಸಹಕಾರ ಸಚಿವರು ತೆಗೆದಿದ್ದಾರೆ. ಅದಕ್ಕೆ ನಾನು ಅವ್ರನ್ನ ಅಭಿನಂದನೆ ಈ ಸಂದರ್ಭದಲ್ಲಿ ಹೇಳ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ. ಚುನಾವಣಾ ಪ್ರಾಧಿಕಾರ ಬಿಟ್ಟು ಅಡಿಷನಲ್ ರಿಜಿಸ್ಟ್ರಾರ್ ಒಬ್ಬರನ್ನ ಅಪಾಯಿಂಟ್ಮೆಂಟ್ ಮಾಡಿ ನಮ್ಮ ರಿಜಿಸ್ಟ್ರಾರ್ ಕೈ ಕೆಳಗಡೆ ಮಾಡ್ತಕ್ಕಂಥದ್ದು. ಈಗ ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಂದೇ housing federation state level state level ಚುನಾವಣಾ ಪ್ರಾಧಿಕಾರ ಡಿವಿಷನಲ್ ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡ್ತಾರೆ ಸನ್ಮಾನ್ಯ ಅಧ್ಯಕ್ಷರೇ.
ಆಯ್ತು,
ಈ ಚುನಾವಣಾ ಪ್ರಾಧಿಕಾರ ಇದ್ದಂಥ ಸಂದರ್ಭದಲ್ಲಿ ನಾವು ಹೋಗಿ ಅವ್ರ ಹತ್ರ ಡಿವಿಷನಲ್ ಕಮಿಷನರ್ ಹತ್ರ ತಿಂಗಳಾರುಗಟ್ಟಲೆ ನಿಂತ್ಕೋಬೇಕು, ನಮ್ದು ಎಲೆಕ್ಷನ್ ಇದೆ ಎಲೆಕ್ಷನ್ ಇದೆ ನೋಡಿ ನೋಡಿ ಅಂತ. ಅವ್ರ ಮನಸ್ಸೇ ಇದ್ರೆ ನೋಡ್, ಯಾಕೆಂದ್ರೆ ಅವ್ರು ಯಾರಿಗೂ ಕೂಡ ಕೋಪರೇಷನ್ ಅನುಭವ ಇಲ್ಲ, ಕೋಪರೇಷನ್ ಏನು ಅನ್ನೋ ಗೊತ್ತಿಲ್ಲ.
ಅಲ್ಲಿ ಈಗ ತೆಗ್ದಿದಾರಲ್ಲ.
ಅದನ್ನ ನಾನು ತೆಗೆದಿರ್ತಕ್ಕಂಥದ್ದನ್ನ ಕೂಡ ಒಪ್ಕೊಳ್ತಾ ಇದ್ದೇನೆ.
ತೆಗ್ದು.
ಪಟ್ಟಣ ಸಹಕಾರ ಬ್ಯಾಂಕ್ದು ಹೊರತುಪಡಿಸಿ ಕೋಪರೇಟಿವ್ ಏನ್ ಮಾಡಿದ್ದಾರೆ ಕರೆಕ್ಟ್ ಇದೆ ರಾಜಣ್ಣವರೇ, ಸಹಕಾರ ಸಚಿವರು. ಆದ್ರೆ ಎಲ್ಲಿ ಅಷ್ಟು ಜನ ಆಡಿಟರ್ ಇದ್ದಾರೆ? ಎರಡು ಮೂರು ವರ್ಷ ಎರಡು ವರ್ಷ ಪ್ರೈವೇಟ್ನವ್ರು ಮಾಡ್ತಕ್ಕಂಥದ್ದು ಆಡಿಟ್ರು, ಮೂರನೇ ವರ್ಷ ಡಿಪಾರ್ಟ್ಮೆಂಟ್ ಮಾಡಬೇಕು ಅಂತಕ್ಕಂಥದ್ದು ನಿಮ್ಮ ಚಿಂತನೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆ. ಆದ್ರೆ ಮೂರನೇ ವರ್ಷ ಮಾಡ್ತಕ್ಕಂಥದ್ದಕ್ಕೆ ನಿಮ್ಮಲ್ಲಿ ಆಡಿಟರ್ಗಳು ಇಲ್ಲ. ಅದಕ್ಕೇನ್ ಪರ್ಯಾಯ ಮಾಡ್ತೀರ ಅಂತಕ್ಕಂಥದ್ದನ್ನ ತಾವು ನೋಡ್ಬೇಕಾಗ್ತದೆ. ಆಮೇಲೆ ಎರಡು ತಿಂಗಳು ಅದು ಬಿಟ್ಬಿಟ್ಟು ಮೀಸಲಾತಿದು ಸನ್ಮಾನ್ಯ ಅಧ್ಯಕ್ಷರೇ, ಈಗ ಅಪೆಕ್ಸ್ ಬ್ಯಾಂಕ್ ತಗೊಳ್ಳಿ ರಾಜಣ್ಣವರೇ, ಇಪ್ಪತ್ತೊಂದು ಜನ ಡೈರೆಕ್ಟರ್ಗಳು, ನೀವು ಇಪ್ಪತ್ತೈದು ಮಾಡ್ತಾ ಇದ್ದೀರಿ ಈಗ. ಯಾವುದಿಲ್ಲ ಇಪ್ಪತ್ ಸ್ಟೇಟ್ ಲೆವೆಲ್ಗೆ. ಈಗ ಸೌದಿ ಸಾಹೇಬ್ರೆ, ಪ್ರೈಮರಿ ಸೊಸೈಟಿಗೆ ಹದಿಮೂರಿಂದ ಹದಿನೈದು ಮಾಡ್ತಾ ಇದ್ದೀರಿ. ಹದಿಮೂರಲ್ಲೇ ಏನು ಹದಿಮೂರು ನಾಮ್ ಹದಿಮೂರು ಮೆಂಬರ್ಸ್ ಇದ್ದಾರೆ, ಅದಕ್ಕೆ ಒಂದು ಎಸ್ ಸಿ ಇದೆ, ಎಸ್ ಟಿ ಇದೆ, ಲೇಡಿ ಇದೆ, ಮತ್ತೆ ಬ್ಯಾಕ್ವರ್ಡ್ ಇದೆ. ಅದೆಲ್ಲ ರಿಸರ್ವೇಶನ್ ಕೊಟ್ಟಿದ್ದೀರಿ ನೀವು ಹದಿಮೂರಕ್ಕೇನೆ. ಈಗ ತಿರ್ಗಾ ಹದಿಮೂರಿಂದ ಹದಿನೈದು ಮಾಡ್ತಾ ಇದ್ದೀರಿ, ಹದಿನೈದರಿಂದ ಹದಿನೇಳು ಮಾಡ್ತಾ ಇದ್ದೀರಿ, ಹದಿನೇಳರಿಂದ ಹತ್ತೊಂಬತ್ತು ಮಾಡ್ತಾ ಇದ್ದೀರಿ, ಹತ್ತೊಂಬತ್ತರಿಂದ ಇಪ್ಪತ್ತೈದು ಮಾಡ್ತಾ ಇದ್ದೀರಿ. ಈ ಸ್ಟೇಟ್ ಲೆವೆಲ್ ಸಹಕಾರ ಸಚಿವರೇ, ಈಗ ಇಪ್ಪತ್ತೊಂದು ಯಾವುದೋ ಬ್ಯಾಂಕಲ್ಲಿ ಎಕ್ಸ್ಪೀರಿಯನ್ಸ್ ಇರೋರಿಗೆ ಇಬ್ಬರು ನಾಮಿನೇಷನ್ ಮಾಡ್ಕೋತೀವಿ, ಇನ್ನು ಬೇರೆ ಏನೋ ಎಕ್ಸ್ಪೀರಿಯನ್ಸ್ ಇರೋದಕ್ಕೆ ಮಾಡ್ಕೋತೀವಿ. ಅವ್ರದೇ ಅವ್ರದೇ ಕಾಟ ತಡ್ಕೊಳಕ್ಕಾಯ್ತಲ್ಲ ಇವತ್ತಿನ ಸ್ಟೇಟ್ ಲೆವೆಲ್ ಫೆಡರೇಷನ್ಗಳಿಗೆ. ನೀವು ಇಪ್ಪತ್ತೈದು ಜನ ಮಾಡಿದ್ರೆ, ಇಪ್ಪತ್ತೈದು ಜನ ಅಂತೀರಿ, ಬ್ಯಾಂಕಲ್ಲಿ ಯಾರೋ ಎಕ್ಸ್ಪರ್ಟ್ ಇರೋರಿಗೆ ಇಬ್ಬರು ನಾಮಿನೇಷನ್ ಮಾಡ್ತಾರೆ ಸನ್ಮಾನ್ಯ ಅಧ್ಯಕ್ಷರೇ. ಈಗ ಇವ್ರು ಬೇರೆ ಮೂರು ನಾಮಿನೇಷನ್ ಅಂತ ಹೇಳ್ತಾರೆ.
ಯಾವ ಮಟ್ಟದಲ್ಲಿ ಕೋಪರೇಟಿವ್ ಕೋಪರೇಷನ್ ಸಹಕಾರ ಇದೆ ಅಂತಕ್ಕಂಥದ್ದು ತಮಗೆ ಗೊತ್ತಾಗ್ತಾ ಇದೆ. ಈಗ ಅದು ಏನಿದೆ ಪ- ಪರಿಸ್ಥಿತಿ ಅದನ್ನೇ ಮಾಡಿ. ಈಗ ಈಗ ಅಪೆಕ್ಸ್ ಬ್ಯಾಂಕ್ ಇಪ್ಪತ್ತೊಂದು ಇದೆ. ಯಾರು ಅಪೆಕ್ಸ್ ಬ್ಯಾಂಕ್ ಅಲ್ಲಿ ಅಲ್ಲಿಂದ ನಾಮಿನಿ ಡೆಲಿಗೇಟ್ ಮಾಡ್ತೀರಿ, ಅವರು ನೀವು ಅಪೆಕ್ಸ್ ಬ್ಯಾಂಕಿಗೆ ಮಾಡ್ತೀರಿ. ಇಪ್ಪತ್ತೊಂದು ಡಿ ಸಿ ಸಿ ಬ್ಯಾಂಕ್ ಇಪ್ಪತ್ತೊಂದು ಡೈರೆಕ್ಟರ್ ಆಗ್ತಾರೆ. ಇನ್ನು ಆರು ಜನ ಎಲ್ಲ ಆಗ್ತಾರೆ? ಸ್ಟೇಟ್ ಲೆವೆಲ್ ಈಗ ಇರತಕ್ಕಂಥದ್ದೇ ಸಾಕಾಗ್ತಿತ್ತು. ಈಗ ಅವ್ರನ್ನೇ ತಡ್ಕೊಳಕ್ ಆಗ್ತಾ ಇಲ್ಲ, ಅವ್ರಿಗೆ ಟಿ ಎ ಡಿ ಎ ಕೊಡಕ್ ಆಗ್ತಾ ಇಲ್ಲ, ಅವ್ರನ್ನೇ ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ ಸ್ಟೇಟ್ ಲೆವೆಲ್ ಫೆಡರೇಷನ್ಗಳು. ಇವತ್ತೆಲ್ಲ ಸ್ಟೇಟ್ ಲೆವೆಲ್ ಫೆಡರೇಷನ್ಗಳು ಮೇಂಟೈನ್ ಅಂದ್ರೆ ಅವ್ರಿಗೆ ಟಿ ಎ ಡಿ ಎ ಕೊಡಬೇಕು. ಈಗ ಬೆಳಗಾವಿಯಿಂದ ಗುಲ್ಬರ್ಗದಲ್ಲಿ ಬರ್ತಾರೆ, ಫ್ಲೈಟ್ ಇದು ಮಾಡ್ತಾರೆ. ವಿರೋಧ ಪಕ್ಷ ನಾಯಕರೇ, ಆ ಎಷ್ಟು ಇನ್ಕಮ್ ಇರ್ತದೆ, ಎಷ್ಟು ಲಾಭ ಬರ್ತದೆ, ಲಾಭದ ಕ್ವಶನ್ ಆಗ್ತಾ ಇಲ್ಲ ಸ್ಟೇಟ್ ಲೆವೆಲ್ ಫೆಡರೇಷನ್ಗಳು ಇವತ್ತು. ಅದಕ್ಕೆ ಇರ್ತಕ್ಕಂಥದ್ದು ಇದನ್ನೇ ಸರಿಪಡಿಸ್ತಕ್ಕಂಥದ್ದು ಮಾಡಿ. ಆಮೇಲೆ ತಮಿಳ್ನಾಡು ಸಿಸ್ಟಮ್ ಹೇಳ್ತಾರೆ ಸನ್ಮಾನ್ಯ ಅಧ್ಯಕ್ಷ, ರಿಸರ್ವೇಷನ್ಗೆ ತಮಿಳ್ನಾಡಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಚುನಾವಣೆನೇ ಇಲ್ಲ. ಯಾವುದೇ ಸರ್ಕಾರ ಬರಲಿ, ಅವರು ಡೈರೆಕ್ಟಾಗಿ ಅಪಾಯಿಂಟ್ಮೆಂಟ್ ನಾಮಿನೇಷನ್ ಮಾಡ್ತಾರೆ. ಇದು ಮೀಸಲಾತಿನ ಮಾಡ್ತಾ ಇದ್ದೀರಿ. ಜಿಲ್ಲೆಗೆ ಹೆಂಗ್ ಮೀಸಲಾತಿ ಮಾಡ್ತೀರಿ, ಸ್ಟೇಟ್ ಲೆವೆಲ್ಗೆ ಹೆಂಗೆ ಮೀಸಲಾತಿ ಮಾಡ್ತೀರಿ? ಈ ಲಾ ಮಿನಿಸ್ಟರ್ ಹಿರಿಯ ಸಹಕಾರಿಗಳು ಅದೆಂಗೆ ಲಾ ಮಿನಿಸ್ಟರ್ಗಳು ಒಪ್ಪಿಗೆ ಕೊಟ್ಟರು ಅಂತ ನನಗೆ ಅರ್ಥವಾಗ್ತಾ ಇಲ್ಲಪ್ಪ. ಇದು ತಮಿಳ್ನಾಡು ಸಿಸ್ಟಮ್ ಎಲ್ಲ ಆಗ್ತದೆ. ತಮಿಳ್ನಾಡಲ್ಲಿ ಸ- ಲಾ ಲಾ ಮಂತ್ರಿಗಳೇ ಚುನಾವಣೆನೇ ಇಲ್ಲ. ಯಾವ ಸರ್ಕಾರ ಬರ್ತದೆ ಸ್ಟೇ- ಇಲ್ಲ ಸ್ಟೇಟ್ ಲೆವೆಲ್ ಸ್ಟೇ ಈಗಿರ್ಬೋದು ಇಪ್ಪತ್ತೈದು ಮೂವತ್ತು ವರ್ಷ ಅಂತ ಹೇಳ್ತಿದ್ದಾರೆ ಷಡಕ್ಷರಿ ಅವರೇ.
ಈಗಿದೆ ಈಗಿದೆ ಇರ್ಲಿಲ್ಲ, ಅವಾಗಿರ್ಲಿಲ್ಲ.
ನಾನ್ ತಮಿಳ್ನಾಡಲ್ಲಿ ಕೇಳಿ ಕೇಳಿ ಇದೇ ಸಾವ್ ಇದೇ ಸೌದಿಯವರು ಎಲ್ಲ ಕಡೆ ಕಳಿಸಿದ್ರು ಕೋಪರೇಷನ್ ತಿಳ್ಕೊ ಬನ್ನಿ ಅಂತ. ಆಗ ನಾನು ತಮಿಳ್ನಾಡು, ಗುಜರಾತ್ ನಾನು ಕೂಡ ಹೋಗಿದ್ದೆ.
ಅದೇ ಬಿಲ್ ಸೋಮಶೇಖರ್ ಅವರೇ, ಈಗ ಬಿಲ್ಲಲ್ಲಿ ಏನ್ ತರಬೇಕು, ಏನ್ ಚೇಂಜ್ ಮಾಡ್ಬೇಕಂತ ಹೇಳಿ.
ಆ?
ಈಗ ಬಿಲ್ಲಲ್ಲಿ ಏನ್ ಚೇಂಜಸ್ ಬೇಕು?
ಅಲ್ಲಲ್ಲ, ಬಿಲ್ ಬಿಲ್ ತರುವಾಗ ತಮಿಳ್ನಾಡು ಸಿಸ್ಟಮ್ ಹೇಳ್ತಾರೆ.
ಓಕೆ,
ತಮಿಳ್ನಾಡಲ್ಲಿ ರಿಸರ್ವೇಶನ್ ಅಂತ ಬದಲು ಚುನಾವಣೆನೇ ಆಗೋದಿಲ್ಲ, ಅದು ಡೈರೆಕ್ಟ್ ಆಗಿ ಸರ್ಕಾರ ಅಪಾಯಿಂಟ್ಮೆಂಟ್ ಮಾಡ್ತಕ್ಕಂಥದ್ದು.
ಹೇಳಿ. ಓಕೆ, ಸರಿ.
ಇನ್ ಜಿಲ್ಲೆಗೆ ಹೆಂಗೆ ರಿಸರ್ವೇಶನ್ ತತ್ತೀರಿ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.